Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ನಮ್ಮ ಚೇಳೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೊಸದಾಗಿ ಘೋಷಣೆಯಾಗಿರೋ ಚೇಳೂರಿನಲ್ಲಿ ಒಂದು ಘಟನೆ ನಡೆದಿದೆ. ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಯಾವ ರೀತಿ ವರ್ತಿಸ್ತಾರೆ, ಯಾವ ರೀತಿ ಪ್ರಾಮಾಣಿಕ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಜನಸಾಮಾನ್ಯರ ಪ್ರಶ್ನೆಯಾಗಿರುತ್ತದೆ. ಈ ಹಿಂದೆ ಇದೇ ಮೂನ್ ಸ್ಟಾರ್ ಎನ್ನುವ ಕಂಪನಿಯ ಬಗ್ಗೆ ಹಲವಾರು ಹಗರಣಗಳು, ಸುಮಾರು ಮುಖಂಡರು, ರೈತರು ತಮ್ಮ ಹೊಲಗಳನ್ನು ಒತ್ತುವರಿ ಮಾಡಿದ್ದಾರೆ, ರಾಜಕಾಲುವೆ ಮುಚ್ಚಿಸಿದ್ದಾರೆ, ಶೇರ್ಖಾನ್ ಕುಂಟೆ ಕೆರೆಗೆ ನೀರು ಬರಲು ಅಡ್ಡಿಪಡಿಸಿದ್ದು ಆ ಒಂದು ಕಾಲುವೆಯನ್ನು ಮುಚ್ಚಿದ್ದಾರೆ ಅಂತ ಸುಮಾರು ಇವರ ಮೇಲೆ ಆಪಾದನೆಗಳನ್ನು ಕೇಳಿ ಬಂತು. ಆಗ ಇದೇ ರೈತರು, ಮುಖಂಡರು, ಜನಪ್ರತಿನಿಧಿಗಳು ಒಂದಾಗಿ ಈ ಒಂದು ಮೂನ್ ಸ್ಟಾರ್ ಮೇಲೆ ದೂರುಗಳನ್ನು ಕೊಟ್ಟಿರುತ್ತಾರೆ. ಆ ಸಮಯದಲ್ಲಿ ಈಗಿರುವ ನಾಯ್ಡು ಅವರು ರಜೆ ಹಾಕಿರುತ್ತಾರೆ. ಆದರೆ ಒಂದೇ ಒಂದು ದಿವಸದಲ್ಲಿ ಏನು ತಹಸೀಲ್ದಾರಾಗಿ ಈ ಅಧಿಕಾರ ವಹಿಸಿಕೊಂಡಿರ್ತಾರೋ ಪರಭಾರೆಯಾಗಿ, ಅಂಥ ಬಾಗೇಪಲ್ಲಿ ತಹಸೀಲ್ದಾರ್ ಅವರು ಪ್ರಾಮಾಣಿಕ ಪಾರದರ್ಶಕವಾಗಿ ಅವರ ಮೇಲೆ ಕೇಸುಗಳನ್ನು ಹಾಕಿರುತ್ತಾರೆ. ನಮ್ಮ ಪತ್ರಕರ್ತರಿಗೆ ಸುಮಾರು ಪತ್ರಿಕಾ ಹೇಳಿಕೆಗಳನ್ನು, ಬೈಟ್ಸನ್ನು ಕೊಟ್ಟಿದ್ದು, ಹೌದು, ನಿಜವಾಗ್ಲೂ ಇದು ಒತ್ತುವರಿಯಾಗಿದೆ ಅಂತ ಹೇಳಿಕೆಗಳು ನೀಡ್ತಾರೆ. ರಾಜಕಾಲುವೆಗಳು ಮುಚ್ಚಿದ್ದಾರೆ, ಕಾಲುವೆಗಳಿದೆ, ಆ ಕಾಲುವೆಗಳು ಮುಚ್ಚಿದ್ದಾರೆ. ಇದನ್ನೆಲ್ಲ ಪೂರ್ಣ ತನಿಖೆ ಕೈಗೊಂಡು ಎಷ್ಟು ಜಾಗ ಒತ್ತುವರಿಯಾಗಿದೆ ಅಂತ ನಾನು ಮುಂದಿನ ಪತ್ರಿಕಾ ಹೇಳಿಕೆಗಳನ್ನು ತಮಗೆ ತಿಳಿಸುತ್ತೇನೆ ಅಂತ ಪತ್ರಿಕೆಯವರಿಗೆ ಹೇಳಿರ್ತಾರೆ. ಆದರೆ ಅದರ ಮಾರನೇ ದಿವಸವೇ ನಮ್ಮ ನಾಯ್ಡು ಅವರು ಬಂದು ಅಧಿಕಾರ ವಹಿಸ್ಕೊತಾರೆ. ಅವರು ರಜೆ ಮೇಲೆ ಹೋಗಿರ್ತಾರೆ. ಆದರೆ ಅವರೊಂದು ಪತ್ರಿಕಾ ಹೇಳಿಕೆಗಳನ್ನು ಕೊಡ್ತಾರೆ, ಇಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಅಕ್ರಮಗಳು ನಡೆದಿಲ್ಲ, ಮೂನ್ ಸ್ಟಾರ್ ಅವರು ಯಾವುದೇ ಒಂದು ರೀತಿ ಒತ್ತುವರಿ ಮಾಡಿಲ್ಲ ಅಂತ ಪತ್ರಿಕಾ ಹೇಳಿಕೆಗಳು ನೀಡುತ್ತಾರೆ.
ಅಣ್ಣ, ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ ಮಣ್ಣು
ಯಾವ ಅಧಿಕಾರಿಗಳನ್ನ, ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಮಣ್ಣು ಎತ್ತಿದಾರಲ್ಲ, ಯಾರನ್ನ ಪರ್ಮಿಷನ್?
ಈಗ ನೋಡಿ, ಕೆಲವರು ನಮ್ಮ ಪತ್ರಕರ್ತರು ಇವ್ರನ್ನ ಕೇಳ್ತಾರೆ, ಅವ್ರ ಉತ್ತರ ಏನು ಅಂತ ತಾವೇ ನೋಡಿ ವೀಕ್ಷಕರೇ.
ಎಲ್ಲಿಗೆ ಓಡಿಸ್ತಾ ಇರೋದು ಮಣ್ಣು? ಎಲ್ಲಿಗೆ ಓಡಿಸ್ತಾ ಇರೋದು ಮಣ್ಣು ಅಂದೆ?
ಅವ್ರು ಹೇಳ್ತಾ ಇದ್ದಾರೆ, ಮೂನ್ ಸ್ಟಾರ್ ಅವರು ನಾವು ತಹಸೀಲ್ದಾರ್ ಅವರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಅಲ್ಲ, ಈ ಮಣ್ಣೆಲ್ಲ ಎತ್ಕೊಂಡೋಗಿ ಎಲ್ಲ ಹಾಕ್ತಾ ಇದಾರ ಅಂದ್ವಿ.
ಅದು ಯಾರು ಹೇಳ್ತಾರೋ ಏನೋ ದೇವರಿಗೆ ಗೊತ್ತಾಗಬೇಕು. ಈ ರೀತಿ ನಮ್ಮ ಕಂದಾಯ ಇಲಾಖೆಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತಂದ್ಬಿಟ್ಟು ಜನಸಾಮಾನ್ಯರು ಪತ್ರಕರ್ತರಿಗೆ ಸುಮಾರು ಸರಿ ನಮಗೆ ದೂರು ಹೇಳಿಕೆಗಳನ್ನ ನೀಡ್ತಾರೆ ವೀಕ್ಷಕರೇ. ಆದ್ದರಿಂದ ಈ ದಿನ ನಾವು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ನಮ್ಮದು ಚಿಕ್ಕ ತಾಲೂಕು, ಇದೀಗ ಕಣ್ಣು ತೆರೀತಾ ಇದೆ.
ಈಗಲೇ ಇಷ್ಟೊಂದು ಪ್ರಕರಣಗಳು ಬೆಳಕಿಗೆ ಬಂದರೆ ಮುಂದೆ ಯಾವ ರೀತಿ ಆಗುತ್ತೆ ಅಂತಂದ್ಬಿಟ್ಟು ಜನಸಾಮಾನ್ಯರು ಚಿಂತೆಗೀಡಾಗಿದ್ದಾರೆ ವೀಕ್ಷಕರೇ. ಇದ್ಮೇಲಾದರೂ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪ್ರಾಮಾಣಿಕ ಪಾರದರ್ಶಕವಾಗಿ ನಡೆದುಕೊಡುತ್ತಾರೋ ಕಾದು ನೋಡಬೇಕಾಗಿದೆ. ನೋಡಿ, ಈ ಒಂದು ರಾಜಾರೋಷವಾಗಿ ಈ ನಮ್ಮ ಏನು ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳಿಗೆ ಗಮನಕ್ಕೆ ತರದೆ ತಹಸೀಲ್ದಾರ್ ಹೇಳ್ತಾರೆ, ಇಲ್ಲ ನಮಗೇನು ಪರ್ಮಿಷನ್ ಕೊಟ್ಟಿಲ್ಲ ಅಂತಾರೆ. ಟೆಂಡರ್ ಕರೆದಿದ್ದಾರೆ ಅಂದರೆ ಏನು ಗೊತ್ತಿಲ್ಲ, ಅದು ನಮಗೆ ಸಂಬಂಧಪಟ್ಟಿಲ್ಲ, ಅದು ಆ ಇಲಾಖೆಗೆ ಅಂತಾರೆ.
ಅಣ್ಣ ನಾವು ಎಲ್ಲಿಗೆ ಓಡಿಸೋದು ಮಣ್ಣು?
ಆ ಇಲಾಖೆಯವರು ಆ್ಯಕ್ಚುಲಿ ತಗೊಂಡಿದ್ದಾರೆ, ಪಾಣಿ ಅವರಲ್ಲೂ ಬರ್ತಾ ಇದೆ.
ಎಲ್ಲಿಗೆ ಓಡಿಸ್ತಾ ಇರೋದು ಮಣ್ಣು?
ಆದರೆ ನಮ್ಮ ಕಂದಾಯ ಇಲಾಖೆಯಿಂದ ಆ ಇಲಾಖೆಗೆ ಇನ್ನೂ
ಆ, ಇಲ್ಲಿ ಎಲ್ಲಿ ಎತ್ಕೊಂಡು ಹೋಗ್ತೀವಿ ಮಣ್ಣಲ್ಲಿ? ಎಲ್ಲಿ ಎತ್ಕೊಂಡು ಹೋಗ್ತಾ ಇರೋದು?
ಬಾರ್ಡು ಏನು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣಕ್ಕೆ ಇಷ್ಟು ಜಾಗದಲ್ಲಿ ನಿಮಗೆ ನಾವು ಕೊಟ್ಟಿದ್ದೀವಿ ಅಂತ ಬಾರ್ಡ್ ಫಿಕ್ಸ್ ಮಾಡಿ ಕೊಡಬೇಕಾಗಿರುತ್ತದೆ.
ತಹಸೀಲ್ದಾರ್ ಯಾರವರಾ? ಪರ್ಮಿಷನ್ ಕೊಟ್ಟಿದ್ದಾರೆ ನಿಮಗೆ ಓಡಿಸಿ ಮಣ್ಣು ಓಡಿಸಕ್ಕೆ ಅಂತ? ಯಾರು ಪರ್ಮಿಷನ್ ಕೊಟ್ಟಿರೋದು ಯಾರು? ಆ,
ಆದ್ದರಿಂದ ಈ ಒಂದು ಸ್ವತ್ತು ಇನ್ನೂ ಅವರಿಗೆ ಟ್ರಾನ್ಸ್ಫರ್ ಆಗಿರಲ್ಲ, ಅಂದರೆ ಅವ್ರ ಕೈಗೆ ಕೊಟ್ಟಿರೋದಿಲ್ಲ, ಅವರು ಹ್ಯಾಂಡ್ ಓವರ್ ಮಾಡಿರಲ್ಲ ಅಂತ ಮೇಲ್ನೋಟಕ್ಕೆ ಕಾಣಿಸ್ತದೆ.
ಪರಿಂಜನ ಮಾಡೋದಕ್ಕೆ ಇದು ಮಾಡ್ತಾ ಇದ್ದಾರಾ?
ಅದೇ ರೀತಿ ಈ ಒಂದು ವಿಷಯವನ್ನು ನಮ್ಮ ಈ ಪರಭಾರಿಯಾಗಿ ನಮ್ಮ ಸಿದ್ದನಗೌಡ ಅಂತಂದ್ಬಿಟ್ಟು ಡಿಸ್ಟ್ರಿಕ್ಟ್ ಫೈರ್ ಆಫೀಸರ್ ಗಮನಕ್ಕೆ ತಂದಾಗ ಪತ್ರಕರ್ತರು ಅದರ ಮೇಲೆ ಎಚ್ಚೆತ್ತುಕೊಂಡು ಅವರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಸಬ್ ಇನ್ಸ್ಪೆಕ್ಟರ್ ಫೋನು ಮಾಡಿರ್ತಾರೆ. ಮತ್ತು ಅಲ್ಲಿ ಅವರ ಸಬ್ ಸ್ಟಾಫ್ ಅಂದರೆ ಅಬ್ದುಲ್ ವಜ್ ಮಾಜು ಅಂತಂದ್ಬಿಟ್ಟು, ಅಬ್ದುಲ್ ಅಂತಂದ್ಬಿಟ್ಟು ಅವ್ರನ್ನ ಕಳಿಸಿ ಇದು ಮಾಡಿದ್ದಾರೆ. ಈಗ ನೋಡಿ, ತಾವು ನೋಡಬಹುದು ಈಗ ಯಾವ ರೀತಿ ಮೂನ್ ಸ್ಟಾರ್ ಒಳಗಡೆಗೆ ಹೋಗಿ ಅವರ ಜಾಗದಲ್ಲಿ ಇದು ಲಾರಿನೂ ಹೋಗಿರೋದನ್ನು ಪತ್ರಕರ್ತರು ಸೆರೆ ಹಿಡಿದಿದ್ದಾರೆ. ಅದು ನಿಜವಾಗ್ಲೂ ಇದು ಒಳ್ಳೆ ವಿಡಿಯೋ ಅಂತ ಕಾಣಿಸುತ್ತೆ. ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ಈ ಒಂದು ವಿಡಿಯೋನ ಮಾಡಿದ್ದಾರೆ. ಈ ರೀತಿ ಆದರೆ ಮುಂದೆ ಲ್ಯಾಂಡ್ ಮಾಫಿಯಾಗಳು ಯಾವ ರೀತಿ ತಲೆ ಎತ್ತುತ್ತವೆ, ಈಗ ಹಿಂಗೆ ರೀತಿ ತಲೆ ಎತ್ತಿದೆ ಅಂತ ತಾವು ನೋಡಬಹುದು.
ಇಲ್ಲ, ಸ್ವಲ್ಪ ಅದು ಹಿಡ್ಕೊಳ್ಳಿ.
ನೋಡಿ, ಮೂನ್ ಸ್ಟಾರ್ ಒಳಗಡೆನೆ ಹೋಯಿತು. ಆದ್ದರಿಂದ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಈಗ ನಾನು ನಮ್ಮ ತಹಸೀಲ್ದಾರ್ ಅವ್ರನ್ನು ಮತ್ತು ಹಿರಿಯ ಅಧಿಕಾರಿಗಳಾದ DC ಸಾಹೇಬ್ರನ್ನು ಗಮನಕ್ಕೂ ತರ್ತಾ ಇದ್ದೀನಿ ಈ ವಿಡಿಯೋ. ದಯವಿಟ್ಟು ನಮ್ಮ ಚೇಳೂರು ತಾಲೂಕಿನಲ್ಲಿ ಇಂತಹ ಪ್ರಕರಣಗಳು ನಡೆಯದಂತೆ ಕಡಿವಾಣ ಹಾಕಿ ಅಂತ ಕೋರ್ತಾ ಇದ್ದೀನಿ. ಜೈ ಜೈ.